Lingasugur ತಾಲೂಕು ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಇಂದು ಆನೆಹೊಸೂರ್ ಗ್ರಾಮದ ಪ್ರಮುಖ ಮುಖಂಡರಾದ ಶ್ರೀ ಎಮ್ ಡಿ ಉಸ್ಮಾನ್ ಅವರಿಗೆ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನು ನೀಡಲಾಯಿತು. ಈ ನೇಮಕವನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಡಿ ಎಸ್ ಹುಲಗೇರಿ ಅವರ ಮಾರ್ಗದರ್ಶನದಲ್ಲಿ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಖಾಜಾಸಾಬ್ ಫುಲ್ ವಾಲೆ ಅವರು ಹಾಗೂ Lingasuguru ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯಕ್ ಅವರ ಸಮ್ಮುಖದಲ್ಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು ಹಾಗೂ ಆನೆಹೊಸೂರ್ ಗ್ರಾಮದ ಮುಸ್ಲಿಂ ಸಮಾಜದ ಹಿರಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದವರು ಶ್ರೀ ಎಮ್ ಡಿ ರಫಿ, ಹಾಜಿ ಬಾಬಾ ಕರಡ್ಕಲ್, ಪಾಶ್ಸಾಬ್ ಹೈದರಾಬಾದ್, ಮೈಮುದ್ sdmc, ರಜಬಲಿ ಸರ್ಕಾರಿ, ಲಲೆಮಾಶಾಕ್ ಹುಡೇದ್ ಹಾಗೂ ಇತರ ಕಾಂಗ್ರೆಸ್ ಕಾರ್ಯಕರ್ತರು. ಈ ಕಾರ್ಯಕ್ರಮವನ್ನು ಗೌರವಪೂರ್ಣವಾಗಿ ಹಾಗೂ ಉತ್ಸಾಹಭರಿತ ವಾತಾವರಣದಲ್ಲಿ ನಡೆಸಲಾಯಿತು. ವರದಿ ನಜೀರ್ ಅಹಮದ್ ಟೇಲರ್ಸ್, Kanaka TV, Lingasugur.
ಅಲ್ಲ, ನಮ್ಮ ಅಂತ ಹೇಳ್ತೀನಿ ನಾನು.
खुशी से काम होना
ಈ ಕಡೆ ನೋಡ್ರಿ.
ನಮ್ಮ ಅನಸು ಕ್ರಾಂತಿ.
ಅಲ್ಲಿ ಫೋಟೋ ಬಂದು ನೋಡಿ ಹಾಕ್ತಾರೆ ಮತ್ತೆ.
ಯಾವ ಸುದ್ದಿನೇ ಯಾವ?
ಮಲ್ಯರು.
मामू का नाम है गधे वहाँ।
हटो। क्या बात है।